ಹಾಯ್ ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಹಳ್ಳಿ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾಗರ ಪಂಚಮಿ ವಿಶೇಷವಾಗಿ ನಾವು ನಮ್ಮ ಮನೆಯೊಳಗೆ ಕರ್ಚಿಕಾಯಿ ಮಾಡೇವಿ. ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡಕ್ಕೆ ಬಂದೀನಿ. ನೋಡಿರಿ, ನಾವು ಯಾವ ರೀತಿ ಕರ್ಚಿಕಾಯಿ ಮಾಡೀವಿ, ನೋಡಿ ಎಷ್ಟೊಂದು ಮಾಡೀವಿ ಅನ್ನೋದು ಇವತ್ತು ನಾನು ನಿಮ್ಗೆ ನನ್ನ ವೀಡಿಯೋ ಒಳಗೆ ತೋರ್ಸಕ್ಕೆ ಬಂದೀನಿ. ನೋಡಿರಿ, ಈ ಕರ್ಚಿಕಾಯಿ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಇವಾಗ ನಾನು ಒಂದು ಅದನ್ನ ಎಳ್ಳು ಹಸನ್ ಮಾಡಿ ಹುರ್ಕೊಂಡು ಇಟ್ಕೊಂಡೀನಿ. ಮತ್ತು ಒಂದು ಸೊಲ್ಗೆ ಶೇಂಗಾ ಹುರಿದು ಸೊಪ್ಪಿ ಬಿಚ್ಚಿ ಇಟ್ಕೊಂಡೀನಿ. ಎರಡು ಕೆ ಜಿ ಬೆಲ್ಲ ತಗೊಂಡೀನಿ. ಬರೀ ಇದನ್ನೆಲ್ಲ ಮಿಕ್ಸ್ ಮಾಡಿ ಪುಡಿ ಮಾಡ್ಕೊಂಡೀವಿ. ಈ ಥರ ಪುಡಿ ಆಗೈತಿ. ಈಗ ಕರ್ಚಿಕಾಯಿ ಮಾಡೋಕೆ ಹಿಟ್ಟು ನಾದ್ಕೊಳ್ಳೋಣಂತ ಒಂದು ಕೆ ಜಿ ಮೈದಾ ಹಿಟ್ಟನ್ನ ಸಾನ್ಸಿ ಇಟ್ಕೊಂಡೀನಿ. ಅದಕ್ಕೆ ಒಂದು ಬಟ್ಲ ಚಿರೋಟಿ ರವೆ ಹಾಕ್ಕೊಂಡು ಹಾಕೊಳತ್ತೀನಿ. ಮತ್ತು ಒಂದು ಬಗ್ಸಿಯಷ್ಟು ಗೋಧಿ ಹಿಟ್ಟು ಹಾಕೊಳತ್ತೀನಿ. ಇವೆಲ್ಲ ಇವು ಮೂರೂ ಮಿಕ್ಸ್ ಮಾಡಿಕೊಂಡು ಒಂದು ಬಟ್ಲೊಳಗೆ ಒಂದು ಸ್ವಲ್ಪ ಎಣ್ಣೆ ತಗೊಂಡು ಇದಕ್ಕೆ ಎಣ್ಣೆ ಹಾಕೋತೀನಿ ನಾನು. ಮತ್ತು ಯಾಕೆ ಇದನ್ನೆಲ್ಲ ಹಾಕೋತೀವಿ ಅಂದ್ರೆ ಕರ್ಚಿಕಾಯಿ ಮುರಿಬಾರ್ದು, ಚೆಂದಾಗೆ ಬರ್ಬೇಕಂತ ಇಷ್ಟೆಲ್ಲ ಹಾಕೊಳಕತ್ತೀವಿ. ನೋಡಿರಿ, ಇವಾಗ ಎಣ್ಣೆ ಹಾಕ್ಕೊಂಡೀನಿ. ಇದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಂಡೀನಿ. ಮತ್ತು ಒಂದು ಬಟ್ಲ ಮೊಸರು ಹಾಕೊಳಕತ್ತೀನಿ. ನೋಡಿರಿ, ಈ ಥರ ಮೊಸರು ಹಾಕ್ಕೊಂಡು ಈ ಮು ಇವೆಲ್ಲ ಹಾಕಿದ್ದು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನ ನಾದಿಟ್ಕೊಳ ನಾದಿಟ್ಕೋತೀನಿ ನಾನು. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೊಳಕತ್ತೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ನಾದ್ಕೊಳಕತ್ತೀನಿ. ನೋಡಿರಿ, ನಾವು ಎಷ್ಟು ಸಿಂಪಲ್ಲಾಗಿ ಮಾಡ್ತೇವೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ. ನನ್ನ ವೀಡಿಯೋಗಳು ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಥರ ನಾದ್ಕೊಂಡು ಹಿಂಗೆ ನಾದಿಟ್ಕೊಂಡೀನಿ. ನೋಡಿರಿ, ಅಷ್ಟೊಂದು ಗಟ್ಟಿನೂ ಅಲ್ಲ ಅಳಸ್ನೂ ಅಲ್ಲ. ಬಟ್ ಹಾಕಿದ್ರೆ ಹಿಟ್ಟು ಉಬ್ಬಿ ಬಂದವ್ರಗತ್ಲೆ ಕಾಣಿಸ್ಬೇಕು. ಆ ಥರ ಹಿಟ್ಟು ನಾದ್ಕೊಳ ನಾದ್ಕೊಂಡೀನಿ. ಇದನ್ನು ಒಂದು ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ನೆನೆಸ್ಬೇಕು. ಹಾಗಾಗಿ ಇದನ್ನು ಮುಚ್ಚಿಟ್ಕೋತೀನಿ ನಾನು. ಇದನ್ನು ಮುಚ್ಚಿಟ್ಕೊಂಡು ಆದ್ಮ್ಯಾಗ ನೋಡಿರಿ, ನಾನು ಹದಿನೈದು ನಿಮಿಷ ನೆನೆಸ್ಕೊಂಡಿದ್ದೆ. ಇವಾಗ ಅದನ್ನ ಹಿಟ್ಟೆಲ್ಲ ಈ ಥರ ಸಣ್ಣ ಸಣ್ಣ ಗಾಲಿ ಮಾಡ್ಕೊಂಡು ಇಟ್ಕೊಂಡಿನಿ ಒಂದು ಪ್ಲೇಟ್ ಒಳಗೆ. ಮತ್ತು ಈ ಎಲೆ ಕರ್ಚಿಕಾಯಿ ತುಂಬ್ಲಾಕ ಎಲೆ ಮಾಡ್ಲಾಕ ನಾನು ಒಂದು ಸ್ವಲ್ಪ ಮೈದಾ ಹಿಟ್ಟು ಇಟ್ಕೊಂಡೀನಿ. ಮೈದಾ ಹಿಟ್ಟು ಹಚ್ಚಿ ಈ ಥರ ಎಲೆ ಮಾಡ್ತಾರೆ ನೋಡಿರಿ. ಈ ಥರ ತೀಡಿ ಒಗಿಲಾತಾರ. ನೋಡಿರಿ, ನನ್ನ ವೀಡಿಯೋಗಳು ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಗೆ ಏನು ಅನಿಸ್ತೈತಿ ನನ್ನ ವೀಡಿಯೋ ಬಗ್ಗೆ ಕಮೆಂಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ನೋಡಿರಿ, ನಾವು ನಮ್ಮ ಹಳ್ಳಿ ಮನೆಯೊಳಗೆ ನಮ್ಮ ಹಳ್ಳಿ ವೀಡಿಯೋಗಳು ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವಾಗ ಎಲೆ ಮಾಡಿ ಒಗಿಲಾಕತ್ತಾರ. ಈ ಥರ ಎಲೆ ಮಾಡ್ಯಾವು ಮಾಡೇವು ನಾವು. ಅದನ್ನು ಈಗ ತುಂಬೋದು ಹೆಂಗಂತ ಹೇಳ್ತೀನಿ ನೋಡಿರಿ. ನಾನು ಪುಡಿ ಒಂದು ಪುಟ್ಟಿ ಒಳಗೆ ಹಾಕ್ಕೊಂಡು ಅದಕ್ಕೆ ಚಮಚ ತಗೊಂಡು ಇಟ್ಕೊಂಡೀನಿ. ನೋಡಿರಿ, ಈ ಥರ ಪುಡಿ ಚಮಚಲ್ಲೇ ತಗೊಂಡು ಹಾಕೋಬೇಕು. ಮತ್ತು ಇದಕ್ಕೆ ಹಚ್ಚಕ್ಕೆ ನೀರು ನಾವು ಮತ್ತು ಕಟ್ಗಿಗೆ ಅಳ್ಳಿ ಸುತ್ತಿ ಇಟ್ಕೊಂಡಿರ್ತೇವೆ. ಒಂದು ಬಟ್ಟಲೊಳಗೆ ನೀರು ಹಾಕಿ ಈ ಥರ ಸೈಡಿಗೆ ಎಲಿಗೆ ನೀರು ಹಚ್ತೀವಿ. ಯಾಕಂದ್ರೆ ಹಾಗೆ ಹತ್ತಂಗಿಲ್ಲ, ಮೈದಾ ಹಿಟ್ಟು ಹಿಟ್ಟು ಹಚ್ಚಿ ತೀಡಿರ್ತೇವೆ. ಹಾಗಾಗಿ ಈ ಥರ ಎರಡು ಸ ಒಂದು ಸೈಡ ನೀರು ಹಚ್ಚಿ ಎರಡು ಸೈಡ್ ಈ ಥರ ಕೂಡಿಸ್ಕೊಂಡ್ರೆ ಕರ್ಚಿಕಾಯಿ ತುಂಬೋದು ಅಂತಾರೆ. ಮತ್ತು ಇದನ್ನು ಒಂದು ಬಟ್ಲೆ ಈ ಥರ ಒತ್ಕೋತ ಬರಬೇಕು. ಯಾಕಂದ್ರೆ ನಾವು ಎಣ್ಣೆ ಒಳಗೆ ಹಾಕಿಂದ್ರೆ ಅದು ಬಾಯಿ ಬಿಡಬಾರ್ದು. ಬಾಯಿ ಬಿಟ್ರೆ ಪುಡಿ ಎಲ್ಲ ಎಣ್ಣೆ ಒಳಗೆ ಹೋಗ್ತೈತಿ. ಹಾಗಾಗಿ ನೋಡಿರಿ, ಈ ಥರ ನಾವು ಮರದೊಳಗೆ ತುಂಬಿಟ್ಕೋತೇವಿ.
ಇವಕ್ಕೂರ್ನ ಒಂದು ಮರ ಆಗಲ್ತಾನ ತುಂಬ್ಕೋತೇವಿ, ಆಮೇಲೆ ಇವಕ್ಕೂರ್ನ ಕರಿತೇವಿ. ಬರ್ರಿ ಇವಾಗ ಕರೀನಂತ. ನಾನು ಗ್ಯಾಸ್ ಮ್ಯಾಗ ಕರ್ದೀನಿ, ಹಾಗಾಗಿ ಗ್ಯಾಸ್ ಹಚ್ಚಿ ಅದಕ್ಕೆ ಕಡಾಯಿಗೆ ಇಟ್ಟು ನಾವು ಇದನ್ನು ಕರಿಲಾಕ ಎಣ್ಣೆ ಹಾಕ್ಬೆ ಹಾಕೋತೀನಿ. ಎಷ್ಟು ಇಷ್ಟು ಎಣ್ಣೆ ಹಾಕೊಳಕತ್ತೀನಿ. ಎಣ್ಣೆ ಎಣ್ಣೆ ಎಲ್ಲ ಕಾಯಿಸ್ಕೊಂಡು ಇದಕ್ಕೆ ನಾವು ಕರ್ಚಿಕಾಯಿ ಹಾಕಿ ಕರೀನಂತ. ಬರ್ರಿ ಇವಾಗ ಎಣ್ಣೆ ಕಾಯ್ದೈತಿ, ಕರ್ಚಿಕಾಯಿ ಹಾಕೊಳ್ಳೋಣಂತ. ನೋಡಿರಿ ಕರ್ಚಿಕಾಯಿ ಎಣ್ಣೆ ಒಳಗೆ ಬಿಟ್ಟಿದ್ರೆ ಯಾವ ಥರ ಗುಳ್ಳಿ ಗುಳ್ಳಿ ಬರಾಕತ್ತೈತಿ. ಈ ಥರ ನೀಟಾಗಿ ಎಲ್ಲ ಕರ್ಚಿಕಾಯಿನೂ ಹಾಕ್ಕೊಂಡು ಎರಡು ಸೈಡ್ನು ಹೊಳಿಸಿ ಬೇಯಿಸ್ಕೊಂಡು ಎಣ್ಣೆ ಒಳಗೆ ಕರ್ ಕರ್ಕೊಂಡೇವಂದ್ರೆ ಕರ್ಚಿಕಾಯಿ ತಿನ್ನಕ್ಕೆ ಮಸ್ತಾಗಿರ್ತಾವೆ. ನೋಡಿರಿ ಎಷ್ಟು ಸಿಂಪಲ್ಲಾಗಿ ಕರ್ಚಿಕಾಯಿ ಮಾಡೋದು. ನಮ್ಮ ಹಳ್ಳಿ ಮನೆಯೊಳಗೆ ನಾವು ಸ್ವಲ್ಪ ಸ್ವಲ್ಪ ಮಾಡಂಗಿಲ್ಲ, ಜಾಸ್ತಿ ಮಾಡ್ತೀವಿ. ನಾವು ಭಾಳ ಜನ ಇರ್ತೀವಿ, ಹೀಗಾಗಿ ಜಾಸ್ತಿ ಮಾಡ್ತೀವಿ. ನಮ್ಮ ಬಾ ಮತ್ತು ಒಬ್ಬರೇ ಇದ್ದರೆ ಈ ಕೆಲಸ ಆಗಂಗಿಲ್ಲ, ಒಂದು ಇಬ್ಬರದು ಇದ್ರೆ ಭಾರಿ ಆಗುತ್ತೆ. ನೋಡಿರಿ ಈ ಥರ ನಾವು ಮಾಡ ಮಾಡ್ಲಾಕತ್ತೀವಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನಾ ಇನ್ನೂ ಜಾಸ್ತಿ ಜಾಸ್ತಿ ವೀಡಿಯೋಗಳ ಹಾಕ್ತೀನಿ. ನೋಡಿರಿ ಇವಾಗ ಈ ಥರ ಹೊಳ್ಳೊಳ್ಳಿ ಸೊಕ್ಕೊಂಡು ಕರ್ಜಿಕಾಯಿನ ಬೇಯಿಸ್ಕೋಬೇಕು. ಎರಡು ಸ ಎರಡು ಸೈಡ ಹುರ್ಕೋ ಎಣ್ಣೆ ಒಳಗೆ ಕರ್ಕೋಬೇಕು. ನಾನು ಮಾತಾಡುವಾಗ ಏನಾರ ಮಿಸ್ಟೇಕ್ ಇದ್ರೆ ಪ್ಲೀಸ್ ಎಲ್ಲರೂ ಕ್ಷಮಿಸ್ರಿ, ಅಷ್ಟೊಂದು ನೀಟಾಗಿ ಬರ ಬರಾಕತ್ತಿಲ್ಲ. ನನಗೆ ಎಷ್ಟು ಬರುತ್ತೆ ಅಷ್ಟು ವೀಡಿಯೋ ಮಾಡಿ ಮಾಡ್ಲಾತೀನಿ ನಾನು. ನೋಡಿರಿ ಈ ಥರ ಆಗ್ಯಾವ. ಇವಕ್ಕೂರ್ನ ಇನ್ನೊಂದು ಸ್ವಲ್ಪ ಎಣ್ಣೆ ಒಳಗೆ ಕರ್ಕೊಳ್ಳೋಣಂತ. ಅದು ಕರ್ಚಿಕಾಯಿ ಬೆಳ್ಳಗೆ ಇರಬಾರ್ದು, ಸೈಡಿಗೆಲ್ಲ ಕೆಂಪಗೆ ಆಗಲ್ತನ ಎಣ್ಣೆ ಒಳಗೆ ಕರ್ಕೋಬೇಕು. ನೋಡಿರಿ ಈ ಥರ ಆಗ್ಯಾವ. ಇವಾಗ ಇವು ಎಣ್ಣೆ ಒಳಗೆ ಕರ್ದಾವು, ತಕ್ಕೊಳ್ಳೋಣ ಬರ್ರಿ. ಈ ಥರ ಎಲ್ಲ ಉಳ್ದಿದ್ದೆಲ್ಲ ಕರ್ಚಿಕಾಯಿನೂ ಇದೇ ಥರ ಮಾಡ್ಕೊಳ ಮಾಡ್ಕೊಂಡೇವಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ನೋಡಿರಿ ಈ ಥರ ಆಗೈತಿ. ಇವಾಗ ನೋಡಿರಿ ಒಂದು ಪುಟ್ಟಿ ತುಂಬ ಕರ್ಚಿಕಾಯಿ ಮಾಡಿಟ್ಕೊಂಡೇವಿ. ಈ ಥರ ಮಾಡಿಟ್ಕೊಂಡು ಮನ್ಯಾಗ ಎಲ್ಲರೂ ತಿಂತಾರೆ, ಮತ್ತು ಹಿಂಗೆ ಸಂಬಂಧಿಕರಿಗೆ ಅಂತ ಕಳಿಸ್ತೀವಿ ನಾವು. ನೋಡಿರಿ ಈ ಥರ ಆಗ್ಯಾವು. ಇದನ್ನು ಡಬ್ಬಿ ಒಳಗೆ ಹಾಕಿ ಇಟ್ಕೋತೀವಿ ನಾವು. ನೋಡಿರಿ ಎಷ್ಟು ಚಂದ ಆಗ್ಯಾವು, ಪುಟ್ಟಿ ತುಂಬ ಕರ್ಚಿಕಾಯಿ ಆಗ್ಯಾವು. ಇಷ್ಟ ಆಗಿತ್ತಂದ್ರೆ ನನ್ನ ವೀಡಿಯೋಕ್ಕೆ ಲೈಕ್ ಮಾಡಿರಿ. ಇಷ್ಟೊತ್ತನ ನಿಮ್ಮ ಟೈಮ್ ಕೊಟ್ಟು ನೋಡಿದ್ಕೆ ಎಲ್ಲರಿಗೂ ಧನ್ಯವಾದಗಳು.